Para Saskapara Sukrpa Sacrifice.
ಇವ್ರನ್ನೆಲ್ಲ ಇನ್ನು ನೋಡೋಕೆ ಸಿಗುತ್ತಾ ಗೊತ್ತಿಲ್ಲ ನನ್ನ ಬ್ಲಾಗಲ್ಲಿ.
ನಾವು ಯಾವಾಗ ಕಾಣ್ತೀವಿ ಸಿಗುತ್ತೆ, ನಾನು ಬರ್ತೀನಿ.
ನೀವು ಬರ್ತೀರಾ? ಇವಳು ಡೌಟೆ ಅಲ್ವಾ?
ನಾನು ಬರಲ್ಲ, ನನ್ನ ಬೆನ್ನು ಆಲ್ರೆಡಿ ಹೊರ್ಟೋಗೈತೆ.
ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಆಲ್ರೆಡಿ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತೇನಾಗುತ್ತೆ ನನಗೂ ಗೊತ್ತಿಲ್ಲ, ಸೊ ನೋಡೋಣ. ಸೊ ಇವತ್ತು ಟ್ವೆಲ್ ಟು ನೈನ್ ಶಿಫ್ಟ್ ಇರೋದ್ರಿಂದ ನಾನು ವ್ಲಾಗ್ ಮಾಡೋಕ್ಕಾಗುತ್ತಾ ಗೊತ್ತಿಲ್ಲ. ಟ್ರೈ ಮಾಡೋಣ, ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವತ್ತು ಗೊತ್ತಿಲ್ಲ ಹಿಂಗೆ ಅಂತ, ಹೊರಗಡೆ ಹಂಗೆ ನೋಡೋಣ ಈ ವ್ಯೂ. ಸೊ ಇಲ್ಲಿ ಬಂದು ನಿಂತ್ಕೊಂಡ್ರೆ ಸಖತ್ತಾಗಿರುತ್ತಪ್ಪ. ವಾವ್, ಒಳ್ಳೆ ಗಾಳಿ ಬೇಕಂದ್ರೆ ಇಲ್ಲಿಗೆ ಬರ್ಬೋದು. ಮಾಡ್ಕೊಂಡಿದ್ದಾರಪ್ಪ. ಸೊ ಮೈಕ್ ಇರೋದ್ರಿಂದ ಈ ಥರ ವಿಡಿಯೋ ಮಾಡ್ಬೋದು. ಇವತ್ತು ಯಾವ ಬಟ್ಟೆ ಹಾಕೋದು ಅದು ಗೊತ್ತಾಗ್ತಿಲ್ಲ. ಸೊ ನೋಡೋಣ ಮತ್ತೆ, ಇವಾಗ ಸದ್ಯಕ್ಕೆ ನೋಡೋದೇನಿಲ್ಲ. ನಾನು ಯಾಕೋ ಈ ಆಯಿಲ್ ಯೂಸ್ ಮಾಡಿ ನನ್ನ ಹೇರಲ್ಲಿ ಹೋಯ್ತಾ ಇದೆಯಾ ಅಂತ. ಸೊ ಬನ್ನಿ, ಇವಾಗ ಏನಿದ್ರು ಆಯಿಲ್ ಹಾಕಬೇಕು, ಫಸ್ಟ್ ಆಯಿಲ್ ಹಾಕಿಬಿಡೋಣ. ಚರಪರ ಚರಪರ ಅಂತ ಹಿಂಗೆ ಹಚ್ಬಿಟ್ರಿ ಇದು ಸ್ಮೆಲ್ ಚೆನ್ನಾಗಿದೆ ಐತೆ, ಅದು ಬಿಟ್ಟರೆ ಹೆಂಗೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಮುಂದೆ ನಾರ್ಮಲ್ ಕೊಕೊನಟ್ ಕೊಕೊನಟ್ ಆಯಿಲೇ ಯೂಸ್ ಮಾಡಬೇಕಪ್ಪ. ಯಾಕೋ ಸೆಟ್ ಐತಿಲ್ಲ ಅನ್ಕೋತೀನಿ. ನಾನು ಕೋಂಬೆ ಮಾಡಲ್ಲ, ಬರೀ ಕೈಯಲ್ಲೇ ಅಷ್ಟೇ ಜಸ್ಟ್ ಹಿಂಗೆ ಮಾಡ್ಕೋತೀನಿ. ತುಂಬ ಹುಡುಗರು ಹಂಗೆ ಮಾಡ್ಕೋತಾರೆ, ಅದರಲ್ಲಿ ನಾನು ಒಬ್ಬ, ಓಕೆನಾ? ಸೊ ಹೋಗಿ ನೋಡೋಣ, ಮತ್ತೆ ಹೊರಡುವಾಗ ಸಿಗ್ತೀನಿ, ಓಕೆನಾ? ಸೊ ಈ ಮೈಕ್ ತಗೊಂಡಿದ್ದೀನಲ್ಲ, ಅದು ನಾನು ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಪ್ರಾಪರಾಗಿ ಏನು ಅಂತೆಲ್ಲ ಹೇಳಿದ್ದೀನ ನನಗೂ ಗೊತ್ತಿಲ್ಲ. ಸೊ ಒಂದು ಸಿನಿಮ್ಯಾಟಿಕ್ ನೋಡೋಣ, ಸಿನಿಮ್ಯಾಟಿಕ್ ತೋರಿಸ್ತೀನಿ ಮೈಕ್ದು ಬಾಕ್ಸ್ ಮತ್ತು ಹೆಂಗಿದೆ ಅದೆಲ್ಲ, ಬನ್ನಿ ನೋಡಿ. ಸೊ ನೋಡ್ಕೊಂಡು ಬನ್ನಿ. ಸೊ ಸಿನಿಮ್ಯಾಟಿಕ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ರೆಡಿಯಲ್ಲಿ ಆಗಿದ್ದೀನಿ. ಸೊ ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗೋಣ ಬನ್ನಿ.
ಸೊ ಇವಾಗ ಆಫೀಸ್ ಹತ್ರ ಇದ್ದೀವಿ ಆಯಿತಾ. ನಾನು ಇವಾಗ ಡೈರೆಕ್ಟಾಗಿ ಫೋನ್ ಇಟ್ಟರೆ ಇನ್ನು ಮಧ್ಯಾಹ್ನನೇ ಬರೋಕ್ಕಾಗೋದು. ಲಂಚ್ ಬ್ರೇಕ್ ಬಂದಾಗ ಸಿಗ್ತೀನಿ. ಇಲ್ಲಿ ಫೋರ್ತಾ? ಸೊ ಡೈರೆಕ್ಟ್ ಮಧ್ಯಾಹ್ನ ಬಂದು ಸಿಗ್ತೀನಿ ಗೈಸ್ ನಿಮಗೆ ಲಂಚ್ ಬ್ರೇಕಲ್ಲಿ. ಸೊ ಇವಾಗ ಊಟ ಮಾಡೋಕ್ಕೆ ಬಂದಿದ್ದೀನಿ. ರೂಮ್ಗೆ ಹೋಗ್ಬೇಕು. ನನ್ನ ಪ್ಲೇಟ್ ರೂಮಲ್ಲೇ ಇದೆ, ಬನ್ನಿ. ನಮ್ಮ ರೂಮ್ ಈ ಫ್ಲೋರಲ್ಲಿದೆ ಅಂತ ಈ ಶೋ ನೋಡಿದ್ರೆ ಗೊತ್ತಾಗುತ್ತೆ ನನಗೆ. ಸೊ ಊಟ ಆಲ್ರೆಡಿ ಆಗಿದೆ ಅನ್ಕೋತೀನಿ. ಗೈಸ್, ಅಜಯ್ ಏನೋ ಹೇಳ್ಬೇಕಂತ ಹೇಳು.
ನಮಸ್ಕಾರ ಬೆಂಗಳೂರು.
ಹಾಂ,
ಆ, ನಮ್ಮ
My sakrapara sakrapara sukrpa sacrifice.
To because uh, because uh,
ಇವ್ರನ್ನೆಲ್ಲ ಇನ್ನು ನೋಡೋಕೆ ಸಿಗುತ್ತಾ ಗೊತ್ತಿಲ್ಲ ನನ್ನ ಬ್ಲಾಗಲ್ಲಿ.
ನಾವು ಯಾವಾಗ ಕಾಣ್ತೀವಿ ಸಿಗುತ್ತೆ, ನಾನು ಬರ್ತೀನಿ ಗೈಸ್.
ನೀವು
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಬರ್ತೀರಾ? ಇವಳು ಡೌಟೆ ಅಲ್ವಾ?
ನಾನು ಬರಲ್ಲ ಗೈಸ್, ನನ್ನ ಬೆನ್ನು ಆಲ್ರೆಡಿ ಹೊರ್ಟೋಗೈತೆ ಗೈಸ್. ನಾನು ಸಿಗೋದು ಕಷ್ಟ. ಇನ್ಮೇಲೆ ಬ್ಲಾ ಬೋಪಣ್ಣ ವ್ಲಾಗ್ಸಲ್ಲಿ ಕಾಣಿಸೋದು ಕಷ್ಟ. ಬೀಪ್ ಹಾಕ್ತಾನಲ್ವ
ಓ, ನನಗೆ ಬೀಪ್ ಹಾಕಕ್ ಅವಾಗ ಹೇಳೋದೇ ಬೇಡ ಅಲ್ಲ.
ಗೈಸ್. ನನ್ಗೆ ತುಂಬಾ ದುಃಖ ಆಗ್ತಿದೆ ಬೋಪಣ್ಣನ್ ಬಿಟ್ಟು ಹೋಗಕ್ಕ. ನನ್ನ ಹೆಲ್ತ್
ಬೋಪಣ್ಣನ ದಚ್ಚುನ ಅಲ್ಲಿ.
ದಕ್ಷಿಣ ಇನ್ನ ಮಿಸ್ ಆಗಕತ್ತೀನಿ ನೋಡಿ. ನಮ್ಗೆ ಕಳ್ಳ ಈ ಕಡೆಗೆ ಕಣ್ಣಿರುತ್ತೆ ಅವ್ನಿಗೆ. ಗೈಸ್, ನಂಗೆ ತುಂಬಾ ದುಃಖ ಆಗ್ತಿದೆ ಗೈಸ್, ತುಂಬಾ. ಆಯ್ತು guys, bye.
Bye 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 bye. ಇವಾಗಷ್ಟೇ ಆಫೀಸಿಂದ ಬಂದ್ವಿ. ಸೊ ಮಳೆ ಹೊಡಿತಿತ್ತಲ್ಲ, ಅದಕ್ಕೆ ಓಡ್ಕೊಂಡು ಬಂದಿದ್ವಿ. ಅದು ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೀನಿ. ನೋಡಿದ್ರೆ ಮಳೆನೇ ಬರಲಿಲ್ಲ, ಮಳೆನೇ ನಮ್ಮನ್ನ ಪ್ರ್ಯಾಂಕ್ ಮಾಡಿಬಿಡ್ತು. ಸೊ ನೋಡೋಣ, ಇವಾಗ ಊಟ ಮಾಡ್ಕೋಬೇಕು. ಫಸ್ಟ್ ಅವರಿಗೆ ಫೋನ್ ಚಾರ್ಜ್ ಇಡಬೇಕು. ಫೋನ್ ಚಾರ್ಜ್ ಆಗಲ್ಲ ಅಂತ ನಿಮಗೆ ಗೊತ್ತು. ಬನ್ನಿ. ಸೊ ಗೈಸ್, ಇವಾಗ ಬನ್ನಿ ಊಟ ಮಾಡ್ಕೊಂಡು ಬರೋಣ. ಊಟ ಸಿಗೋದು ರೋಟಿ ನಮಗೆ. ಇವಾಗ ಲೇಟಾಗಿ ಬಂದಿರೋದ್ರಿಂದ ನೆನ್ನೆನೂ ಅಷ್ಟೇ ಚಪಾತಿ ಸಿಗಲಿಲ್ಲ, ಇವಾಗ ಸಿಗುತ್ತಾ ಗೊತ್ತಿಲ್ಲ. ಅದಕ್ಕೆ ಬೇಗ ಹೋಗ್ಬೇಕು ಊಟ ಸಿಗೋದು. ಸೊ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಇನ್ನೇನಿಲ್ಲ ಗೈಸ್, ಇನ್ನು ಮಲ್ಕೊಳ್ಳೋದೆ. ಸೊ ಅದಕ್ಕೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.